ಅವರು ಒಬ್ಬ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಏನು ಎಲ್ಲ ಸಮಸ್ಯೆಗಳು, ಸವಾಲುಗಳನ್ನು ಎದುರಿಸಿ ನಮ್ಮ ಸ್ನೇಹಿತರಾದ ಸಿದ್ದೇಶ್ವರ ಅವರು ಇವತ್ತೊಂದು ನೂತನವಾಗಿ ಪ್ರಾರಂಭಿಸಿರುವಂತಹ ಶ್ರೀ ಸಿದ್ದೇಶ್ವರ ಟ್ರೇಡರ್ಸ್ ಅಂತಕ್ಕಂಥ ಒಂದು ಅಂಗಡಿಯನ್ನ ಓಪನ್ ಮಾಡಿದ್ದಾರೆ. ಸೊ ಇಲ್ಲಿ ರೈತರಿಗೆ ಉಪಯುಕ್ತವಾದಂತಹ ಉಪಕರಣಗಳು, ಕಟ್ಟಡ ಸಾಮಗ್ರಿಗಳನ್ನ ಒಂದು ಇಟ್ಬಿಟ್ಟು ಎಲ್ಲರಿಗೂ ಒಂದು ಬೆಂಬಲ ಬೆಲೆಯಾಗಿ ಸಿಗುವಂತಹ ಒಂದು ಸಾಮಗ್ರಿಗಳನ್ನ ಅಂಗಡಿಯಾಗಿ ಓಪನ್ ಮಾಡಿದ್ದಾರೆ. ಸೊ ಇವರಿಗೆ ಇವರ ಒಂದು ಅಂಗಡಿಯ ಉಜ್ವಲ ಭವಿಷ್ಯ ಒಂದು ಉಜ್ವಲವಾಗಿ ಪ್ರಜ್ವಲಿಸಲಿ ಅಂತ ಹೇಳ್ಬಿಟ್ಟು ನಾವು ಶುಭ ಹಾರೈಸ್ತೀವಿ, ಶುಭ ಕೋರ್ತೀವಿ. ಇವರ ಇನ್ನ ಮುಂದಿನ ಜೀವನಗಳು ರೈತರಿಗೆ ಉಪಯುಕ್ತವಾಗುವಂತಹ ಇನ್ನೂ ಒಂದು ಉನ್ನತ ಒಂದು ಮಟ್ಟಕ್ಕೆ ಬಂದು ಇನ್ನೂ ಹತ್ತು ಹಲವಾರು ಅಂಗಡಿಗಳನ್ನ, ಶೋರೂಮ್ಗಳನ್ನ ತೆರೆಯುವಂತಹ ಅವಕಾಶ ಆ ದೇವರು ಒದಗಿಸ್ಲಿ ಅಂತ ಹೇಳ್ಬಿಟ್ಟು ಈ ರೀತಿ ನಾವು ಶುಭ ಕೋರ್ತಾ ಇದ್ದೀವಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ ಸರ್.
ಆತ್ಮೀಯ ಗೆಳೆಯ ಸಿದ್ದೇಶ್ವರವರು ಇಂದು ಶಿರಾನಗರದಲ್ಲಿ ನೂತನವಾಗಿ ಶ್ರೀ ಸಿದ್ದೇಶ್ವರ ಟ್ರೇಡರ್ಸ್ ಅನ್ನು ನೂತನವಾಗಿ ತೆರೆಯಲಾಗಿದ್ದು, ಇವತ್ತು ಏನು ಈ ಒಂದು ಟ್ರೇಡರ್ಸ್ ಅಲ್ಲಿ ಉತ್ತಮ ಗುಣಮಟ್ಟದಿಂದ ಕೂಡಿರ್ತಕ್ಕಂಥ, ರೈತರಿಗೆ ಸಿಗ್ತಕ್ಕಂಥ ಗುಣಮಟ್ಟದ ಉಪಕರಣಗಳನ್ನು ಈ ಒಂದು ಟ್ರೇಡರ್ಸ್ ಅಲ್ಲಿ ತರಿಸಲಾಗುತ್ತಿದ್ದು, ಈ ಒಂದು ಕ್ಷೇತ್ರದಲ್ಲಿ ಮಾನ್ಯ ಸಿದ್ದೇಶ್ವರವರು ಅಪಾರವಾದ ಅನುಭವವನ್ನು ಹೊಂದಿದ್ದಾರೆ. ಮತ್ತೆ ಏನು ಹಳ್ಳಿಗಾಡಿನಿಂದ ಜನಿಸಿ, ಅವರು ಸಹ ಒಬ್ಬ ರೈತಾಪಿ ಕುಟುಂಬದಿಂದ ಜನಿಸಿ ರೈತರ ಕಷ್ಟ ಸುಖಗಳಲ್ಲಿ ಅವರು ಭಾಗಿಯಾಗಿದ್ದಾರೆ. ಆ ನಮ್ಮ ರೈತರ ಕಷ್ಟಗಳನ್ನು ಪರಿಗಣಿಸಿ ನಿಜವಾಗ್ಲೂ ಸಹ ಎಲ್ಲ ಅಂಗಡಿಗಳನ್ನು ಸಿಗೋದಕ್ಕಿಂತ ಉತ್ತಮವಾದ ಗುಣಮಟ್ಟದ ಪರಿಕರಗಳನ್ನು ಇಲ್ಲಿ ದೊರೆಯೋದ್ರಿಂದ ಈ ಒಂದು ರೈತರಿಗೆ ಅನುಕೂಲ ಆಗುತ್ತೆ. ಮತ್ತು ಕಟ್ಟಡ ಉಪಕರಣಗಳು ಸಹ ಈ ಒಂದು ಕ್ಷೇತ್ರದಲ್ಲೂ ಅವರಿಗೆ ಅಪಾರವಾದ ಅನುಭವ ಇರೋದ್ರಿಂದ ಏನು ನಿಜವಾಗ್ಲೂ ಸಹ ಒಂದು ಹಕ್ಕಿ ಪಕ್ಷಿ ಗೂಡು ಕಟ್ಟುವುದಕ್ಕೆ ಯಾವ ಉಪಕರಣಗಳು ಸಿಗ್ತಾವೋ ಅದೇ ರೀತಿ ಇವರು ಅಂತಹ ಒಂದು ಪರಿಸ್ಥಿತಿಯಲ್ಲಿ ಉತ್ತಮವಾದ ಗುಣಮಟ್ಟದ ಪರಿಕರಗಳನ್ನು ಒದಗಿಸ್ತಾರೆ. ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಮತ್ತು ಇನ್ನೂ ಹೆಚ್ಚಿನದಾಗಿ ಈ ರೀತಿ ಒಳ್ಳೆಯ ರೀತಿಯಲ್ಲಿ ಎಲ್ಲ ಜನಗಳು ನಮಗೆ ಸ್ಪಂದಿಸಿ, ಎಲ್ಲ ನಮ್ಮ ಏನು ಗ್ರಾಹಕರಿದ್ರ ಒಂದು ಸಾರಿ ಸಿದ್ದೇಶ್ವರ ಟ್ರೇಡರ್ಸ್ಗೆ ಬಂದು ಉತ್ತಮವಾದ ಗುಣಮಟ್ಟದ ವಸ್ತುಗಳನ್ನು ನೋಡಿ ಇದರ ಉಪಯೋಗವನ್ನು ಪಡ್ಕೊಳ್ಬೇಕು. ಸ್ನೇಹಿತನಿಗೆ ಶುಭವಾಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ಸಿದ್ದೇಶ್ ಅಂತ, ಸಪ್ತಗಿರಿ ಬಡಾವಣೆ, ಶಿರಾ. ನಾವು ಒಂದು ಶ್ರೀ ಸಿದ್ದೇಶ್ವರ ಟ್ರೇಡರ್ಸ್ ಅಂತ ಒಂದು ಸಿಮೆಂಟು, ಸ್ಟೀಲು, ವಾಹಿನಿ ಪೈಪ್ಸ್ ಫಿಟ್ಟಿಂಗ್ಸ್ ಒಂದು ಅಂಗಡಿ ತೆರೆದಿದ್ದೇವೆ. ದಯವಿಟ್ಟು ನಮಗೆಲ್ಲರೂ ಪ್ರೋತ್ಸಾಹ, ಶಿರಾ ಜನತೆ, ಎಲ್ಲ ರೈತಾಪಿ ವರ್ಗದವರು ಪ್ರೋತ್ಸಾಹ ನೀಡಬೇಕಾಗಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇವೆ. ನಮ್ಮ ಹತ್ರ ರೈತರಿಗೆ ಎಲ್ಲ ಬೇಕಾದಂಥ ಪರಿಕರಗಳು, ಡ್ರಿಪ್ ಇರಿಗೇಷನ್ ಎಲ್ಲ ಥರದ್ದು ಐಟಮ್ಗಳು ನಮ್ಮ ಹತ್ರ ದೊರೆಯುತ್ತೆ. ಕಟ್ಟಡ ಕಾಮಗಾರಿ ಸಾಮಗ್ರಿಗಳು, ಸಿಮೆಂಟು, ಮೋಲ್ಡಿಂಗ್ ಸ್ಟೀಲು ಪ್ರತಿಯೊಂದು ಲಭ್ಯ ಇರುತ್ತದೆ. ನಾವು ತುಂಬಾನೇ ಆದಷ್ಟು ಉತ್ತಮ ಗುಣಮಟ್ಟದ ISI brand ಉಳ್ಳ ಎಲ್ಲ ಸಿಮೆಂಟು, ಸ್ಟೀಲ್ ಆಗಲಿ, ISI pipe ಆಗಲಿ, ಪ್ರತಿಯೊಂದನ್ನು ISI brand ಮಾತ್ರನೇ ಸೇಲ್ ಮಾಡ್ತಾ ಇದೀವಿ. ಈಗ ಸೇಲ್ ಮಾಡ್ತೀವಿ ಮುಂದೆ. ಅಲ್ಟ್ರಾಟೆಕ್ ಸಿಮೆಂಟ್ ಆಗ್ಬೋದು, ACC ಆಗ್ಬೋದು, ದಾಲ್ಮಿಯಾ ಆಗ್ಬೋದು, ಒಳ್ಳೆ ಗುಣಮಟ್ಟ ಇರೋಂಥ ಸಿಮೆಂಟನ್ನೇ ನಾವು ಸೇಲ್ ಮಾಡ್ತೀವಿ. ನಮ್ಮ ಅಂಗಡಿ ಅಡ್ರೆಸ್ ಬಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಮುಂಭಾಗ, ಬುಕ್ಕಾಪಟ್ಟಣ ರಸ್ತೆ, ನಿಯರ್ ರಿಲಯನ್ಸ್ ಪೆಟ್ರೋಲ್ ಬಂಕ್ ಹತ್ರ.
ಯಾವಾಗಿಂದ ಸಿಗುತ್ತೆ ಸರ್ ಜನರಿಗೆ ಐಟಮ್ ಇಲ್ಲಿ?
ನಾಳೆಯಿಂದಾನೇ ಲಭ್ಯ ಇರುತ್ತದೆ.